ನಮ್ಮ ಎಂಡವರ್ಸ್ ಶಾಲೆ ಏನಿದೆ, ಈ ಒಂದು ಕ್ಯಾಂಪಸ್ನಲ್ಲಿ ಕಾಲೇಜು ಕೂಡ ನಾವು ಒಂದು ಪ್ರಾರಂಭ ಮಾಡ್ತಿದ್ದೀವಿ.
ನಿಮ್ಮೆಲ್ಲರ ಮುಖದಲ್ಲಿ ಭವ್ಯ ಭಾರತ ಚೇತನ ಮೂಡ್ತಾ ಇದೆ. ನೀವೆಲ್ಲರೂ ಒಬ್ಬೊಬ್ಬರು ಅಬ್ದುಲ್ ಕಲಾಮರಾಗಬೇಕು.
ಸರಿಸುಮಾರು 13 ವರ್ಷಗಳ ಒಂದು ಜರ್ನಿಯಲ್ಲಿ ಒಂದು 10 ಬ್ಯಾಚ್ ಟೆಂತನ್ನು ಆನೇಕಲ್ ತಾಲೂಕಲ್ಲೇ ಕಂಟಿನ್ಯೂಟಿಯಾಗಿ 100% ರಿಸಲ್ಟ್ ಕೊಟ್ಟಿದ್ದೀವಿ.
ನಿಜವಾದ ಜ್ಞಾನವನ್ನು ಅಳವಡಿಸಿ ಕಡೆಯ ತನಕ ರಾಷ್ಟ್ರ ಪ್ರೇಮ ಇಟ್ಟುಕೊಂಡು ಒಳ್ಳೆಯ ಸತ್ಪ್ರಜೆಗಳಾಗಿ.
So we did not collect even a single rupee donation from any parents. That is the greatness of Endeavours International School.
ಶಾಲೆಗೆ, ಉಪಾಧ್ಯಾಯರಿಗೆ, ಹೆಚ್ಚಿನದಾಗಿ ನಿಮ್ಮ ತಂದೆ ತಾಯಿಗಳಿಗೆ ವೃದ್ಧಾಶ್ರಮ ಕಳಿಸ್ದಂಗೆ, ನೀ ಡೈವರ್ಸ್ ಆಗದಂಗೆ.
ಒಂದು ಸಕ್ಸಸ್ಫುಲ್ಲನ್ನು ಮಾಡಿಕೊಟ್ಟಂಥ ಕೋಡಿ ಮಠದ ಸ್ವಾಮೀಜಿಗಳಿಗೆ ವಂದನೆಗಳ ಅರ್ಪಣೆಯನ್ನು ನಾನು ಅರ್ಪಿಸ್ತೀನಿ.
ಇಡೀ ಜಗತ್ತಿನಲ್ಲಿಯೇ ಮನುಷ್ಯನ ಬಳಿ ಯಾವುದಾದ್ರೂ ಕದಿಯಲಾರದಂಥ ವಸ್ತು ಅಂದ್ರೆ ಅದುವೇ ಶಿಕ್ಷಣ. ಹಾಗೆಯೇ ಶಿಕ್ಷಣ ಮಹತ್ವದಿಂದಲೇ ಯಾವುದೇ ದೇಶ ಅಭಿವೃದ್ಧಿ ಆಗುವಂಥದ್ದು, ಸಮಾಜ ಸುಧಾರಣೆ ಆಗುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಸಿಗಲೇಬೇಕು, ಅದು ಮೂಲಭೂತ ಹಕ್ಕು ಕೂಡ ಹೌದು. ಇದನ್ನ ಸರ್ಕಾರಗಳೇ ಭರಿಸಬೇಕು ಅಂತಿಲ್ಲ. ಇವತ್ತು ಸರ್ಕಾರಿ ಶಾಲೆಗಳಿಗೆ ಸರಿಸಮಾನನಾಗಿ ಒಂದೆಜ್ಜೆ ಮುಂದೋಗಿ ಖಾಸಗಿ ಶಾಲೆಗಳು ಕೂಡ ಸ್ಪರ್ಧಾತ್ಮಕ ಯುಗದಲ್ಲಿ ಅತ್ಯಂತ ಉತ್ತಮವಾದಂಥ ಶಿಕ್ಷಣವನ್ನ ನೀಡ್ತಿದ್ದಾವೆ. ಆ ಒಂದು ಖಾಸಗಿ ಶಾಲೆಗಳ ಪೈಪೋಟಿಯಿಂದಲೇ ಇವತ್ತು ಸರ್ಕಾರಗಳು ಕೂಡ ಶಿಕ್ಷಣವನ್ನ ನೀಡಲು ನಾ ಮುಂದು ತಾ ಮುಂದು ಅಂತ ಬರ್ತಿವೆ. ಇದರಲ್ಲಿ ಖಾಸಗಿ ಶಾಲೆಗಳಲ್ಲಿ ಕೆಲ ಪ್ರತಿಷ್ಠಿತ ಶಾಲೆಗಳ ಪೈಕಿ ಆನೇಕಲ್ ತಾಲೂಕಿನ ಮುಗಳೂರಿನಲ್ಲಿರುವಂತಹ ಎಂಡೋವರ್ಸ್ ಇಂಟರ್ನ್ಯಾಷನಲ್ ಶಾಲೆ ಇವತ್ತು ಎಂಡೋವರ್ಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಎನ್ನುವಂತಹ ಖ್ಯಾತಿಗೆ ಎಂಡೋವರ್ಸ್ ಶಾಲೆಯ ಕಿರೀಟಕ್ಕೆ ಮತ್ತೊಂದು ಗರಿ ಮೂಡಿಸಿದೆ. ಈಗ ಇವರು ಪದವಿ ಪೂರ್ವ ಶಿಕ್ಷಣಕ್ಕೂ ಕೂಡ ನಾಂದಿ ಹಾಡ್ತಿದ್ದಾರೆ. ಹಾಗೆಯೇ ಈ ಒಂದು ಪದವಿ ಪೂರ್ವ ಶಿಕ್ಷಣಕ್ಕೆ ಕೋಡಿಮಠದ ಶ್ರೀಗಳಿಂದ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಯಿತು. ಈ ಒಂದು ಶಾಲೆಗೆ ಮತ್ತೊಂದು ಮೈಲುಗಾಲನ್ನ ಸಾಧಿಸುವಂತ ದಾಪುಗಾಲ ಹಾಕುತ್ತಿದೆ. ಎಂಡೋವರ್ಸ್ ಇಂಟರ್ನ್ಯಾಷನಲ್ ಶಾಲೆ ಈಗಾಗಲೇ 13 ವರ್ಷಗಳಿಂದ ಅತ್ಯುತ್ತಮವಾದಂತಹ ಶಿಕ್ಷಣ ಹಾಗೂ 13 ವರ್ಷಗಳು ಕೂಡ SSLCಯಲ್ಲಿ 100% ಫಲಿತಾಂಶವನ್ನ ನೀಡ್ತಾ ಇರುವಂಥದ್ದು. ಹಾಗೆಯೇ ಪ್ರತಿ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದಲ್ಲಿ ಈ ಶಾಲೆಯಿಂದ ಮಕ್ಕಳು ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಅತ್ಯುತ್ತಮವಾದಂಥ ಪ್ರದರ್ಶನವನ್ನು ಕೂಡ ನೀಡುವ ಮೂಲಕ ಸರ್ಕಾರದ ಮಟ್ಟದಲ್ಲೂ ಕೂಡ ಉತ್ತಮವಾದಂಥ ಖಾಸಗಿ ಶಾಲೆ ಎನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಮುಂದೆ ಎಂಡೋವರ್ಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಎನ್ನುವಂತಹ ಖ್ಯಾತಿಗೂ ಕೂಡ ಒಳಗಾಗ್ತಾ ಇದೆ. ಈ ಒಂದು ಪದವಿ ಪೂರ್ವ ಶಿಕ್ಷಣಕ್ಕೆ, ಅಂದರೆ ಕಾಲೇಜು ಶಿಕ್ಷಣಕ್ಕೂ ಕೂಡ ಅಡಿಗಲ್ಲನ್ನು ಹಾಕಿದೆ. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಭಾಗವಹಿಸಿದ್ರು, ಏನೆಲ್ಲ ಕಾರ್ಯಕ್ರಮಗಳು ನಡೀತು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
ಹಾಗೆ ಅಮೃತ ಗಳಿಗೆಯಲ್ಲಿ ಶ್ರೀಗಳು ಈ ಒಂದು ಕಾಲೇಜಿನ ಕಟ್ಟಡಕ್ಕೆ ಅಡಿಗಲ್ಲು ಹಾಕಿದ್ದು ಹೀಗೆ. ಎಂಡೋವರ್ಸ್ ಶಾಲೆಯ ಸಂಸ್ಥಾಪಕರಾಗಿರುವಂತಹ ಶಿವಶಂಕರ್ ಅವರ ನೇತೃತ್ವದಲ್ಲಿ ಈ ಒಂದು ಶಾಲೆ ಕಳೆದ 13 ವರ್ಷಗಳಿಂದಲೂ ಕೂಡ ಅತ್ಯುತ್ತಮವಾದಂತಹ ಶಿಕ್ಷಣವನ್ನು ನೀಡ್ತಾ ಇದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಉತ್ತಮವಾದಂತಹ ಶಿಕ್ಷಣವನ್ನು ನೀಡುವುದರ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ಬಡವರ ಪಾಲಿಗೆ ಇದೊಂದು ಸಂಜೀವನಿಯಾಗಿರುವಂತಹ ಶಾಲೆ ಇದಾಗಿದೆ. SSLCಯಲ್ಲಿ ಸತತ 13 ವರ್ಷಗಳಿಂದಲೂ ಕೂಡ 100% ಫಲಿತಾಂಶವನ್ನು ಪಡೆಯುತ್ತಿರುವಂತಹ ಈ ಒಂದು ಶಾಲೆ ಅತ್ಯುತ್ತಮವಾದಂತಹ ಪರಿಸರವನ್ನು ಹೊಂದಿರುವಂತಹ ಶಾಲೆ ಇದೀಗ ಕಾಲೇಜು ಶಿಕ್ಷಣವನ್ನು ನೀಡೋದಕ್ಕೆ ಅಡಿಗಲ್ಲನ್ನು ಹಾಕಿದೆ. ಶ್ರೀ ಶ್ರೀ ಕೋಡಿ ಮಠಗಳ ಅಮೃತಹಸ್ತದಿಂದ ಈ ಒಂದು ಶಾಲೆಗೆ ಅಡಿಗಲ್ಲನ್ನು ಹಾಕಲಾಯಿತು. ಇವರಿಗೆ ಅದ್ಧೂರಿಯಾದಂತಹ ಸ್ವಾಗತವನ್ನ ಶಾಲೆಯ ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳು ಕೋರಿದ್ದು ಹೀಗೆ.
ಸೊ ಬಂದು ತಗೊಳ್ಳಿ.
ಹಾಗೆ ಈ ಒಂದು ಸಂದರ್ಭದಲ್ಲಿ ನೆರೆದಿದ್ದ ವಿದ್ಯಾರ್ಥಿಗಳನ್ನ ಮತ್ತು ಆಡಳಿತ ಮಂಡಳಿಯವರನ್ನ ಕೋಡಿಮಠದ ಶ್ರೀಗಳು ಉದ್ದೇಶಿಸಿ ಮಾತನಾಡಿ ಆಶೀರ್ವಚನವನ್ನ ನೀಡಿದ್ದು ಹೀಗೆ.
ನಿಮ್ಮೆಲ್ಲರ ಮುಖದಲ್ಲಿ ಭವ್ಯ ಭಾರತ ಚೇತನ ಮೂಡ್ತಾ ಇದೆ. ನೀವೆಲ್ಲರೂ ಒಬ್ಬೊಬ್ಬರು ಅಬ್ದುಲ್ ಕಲಾಂರಾಗ್ರಿ, ಒಬ್ಬೊಬ್ಬ ಮಹಾತ್ಮ ಗಾಂಧಿಯಾಗ್ರಿ, ದೇಶಕ್ಕೆ ಸೇವೆ ಮಾಡುವಂಥ ಮಕ್ಕಳಾಗ್ರಿ. ನಿಮ್ಮ ಉದ್ದೇಶ ರಾಷ್ಟ್ರಪ್ರೇಮ, ರಾಷ್ಟ್ರ ಸೇವೆ, ನಿಜವಾದ ಜ್ಞಾನವನ್ನು ಅಳವಡಿಸಿ ಕಡೆಯ ತನಕ ರಾಷ್ಟ್ರಪ್ರೇಮ ಇಟ್ಟುಕೊಂಡು ಒಳ್ಳೆಯ ಸತ್ಪ್ರಜೆಗಳಾಗಿ ನಿಮಗೆ ವಿದ್ಯೆ ಕಲಿಸ್ತಕ್ಕಂಥ ಶಾಲೆಗೆ, ಉಪಾಧ್ಯಾಯರಿಗೆ, ಹೆಚ್ಚಿನದಾಗಿ ನಿಮ್ಮ ತಂದೆ ತಾಯಿಗಳಿಗೆ ವೃದ್ಧಾಶ್ರಮ ಕಳಿಸ್ದಂಗೆ, ನೀ ಡೈವರ್ಸ್ ಆಗದಂಗೆ ಒಳ್ಳೆ ಶಿಕ್ಷಣ ಹೊಂದಿ ಒಳ್ಳೆ ವಿದ್ಯಾರ್ಥಿಗಳಾಗಿ ಜೀವನದಲ್ಲಿ ಒಳ್ಳೆ ಸತ್ಪ್ರಜೆಗಳಾಗಿ ಈ ಭಾರತ ದೇಶದ ಸೇವೆಯನ್ನು ಮಾಡಲಿ. ನೋಡಿ, ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರಲ್ಲ ದೊಡ್ಡ ಪೊಲೀಸ್ ಅಧಿಕಾರಿ, ಪ್ರೈಮ್ ಮಿನಿಸ್ಟರ್ ಹತ್ರ ಸೆಕ್ಯೂರಿಟಿ ಮುಖ್ಯ ಅಧಿಕಾರಿಗಳು, ಅವರು ಎಂಥ ನಿಮ್ಮನ್ನೆಲ್ಲ ಕರ್ಕೊಂಡು ಸೇವೆ ಮಾಡಿದ್ದಾರೆ. ಅಂಥ ವ್ಯಕ್ತಿಗಳ ಆದರ್ಶ ಈ ಶಾಲೆಗಿದೆ. ಈ ಶಾಲೆ 7 ವರ್ಷ ಹಿಂದೆ ಬಂದಿದ್ದೆ ನಾನು, ಇದೆಲ್ಲ ಇದು ಮಾಡೋಗಿದ್ದೆ. ಭಾಳ ಎತ್ತರಕ್ಕೆ ಬೆಳೆಯುತ್ತೆ ಕಣೋ ಅಂತ ಹೇಳಿದ್ದೆ. ಈ ಶಾಲೆ ಇನ್ನೂ ಹೆಚ್ಚು ಹೆಚ್ಚು ಆಗಲಿ. ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳು, ಈ ಪ್ರೈಮರಿಯಿಂದ ಉನ್ನತ ಸ್ನಾತಕೋತ್ತರ ಪದವಿವರೆಗೂ ಶಾಲೆ ಹೋಗಲಿ. ನೀವೆಲ್ಲ ಇಲ್ಲೇ ಓದಿ, ಇಲ್ಲೇ ಬಿಡಿರಿ, ಇಲ್ಲೇ ಕೆಲಸ ಕೊಡ್ತಾರೆ ನಿಮಗೆಲ್ಲ. ಒಳ್ಳೆ ಕೆಲಸನ ಮಾಡಿ ಉತ್ತಮ ಪ್ರಜೆಗಳ.
ಸರ್, ಇಲ್ಲಿ ನೋಡಿ ಸರ್. ಒಂದು ಸೆಕೆಂಡ್, ಒಂದು ಸೆಕೆಂಡ್. ನಿಂತ್ಕೊಳ್ಳಿ ಮೇಡಮ್, ಪರವಾಗಿಲ್ಲ. ಸರ್.
ತನ್ನ ನಗುವಲಿ ಪ್ರತಿಕ್ಷಣವೂ ಒಳಿತಿಗಾಗಿ ದುಡಿವನು ಜಗದಲ್ಲಿ. ಜೀವ ಉಳಿಸುತ್ತ ಶ್ರಮಿಸು ಸೇವಕ, ಬದುಕ ಪಾಠವ ಕಲಿಸು ಶಿಕ್ಷಕ. ವೈದ್ಯನೇ ತಲೆಬಾಗುತ್ತ ನಾ ಮಾಡುವೆ ವಂದನೆ. ನಮಗೆ ಉಸಿರ ನೀಡಿ ಜೀವವ ಉಳಿಸುತ್ತ ಧೈರ್ಯ ತುಂಬೋ ಸೈನಿಕನು ನೀನೇ. ಸಾವು ಬದುಕ ನಡುವಿನ ಯುದ್ಧದಿ ಸಾವನೆ ಗೆಲ್ಲು ಮೃತ್ಯುಂಜಯನೇ.
ತಲೆಬಾಗುತ್ತ ಮಾಡುವೆ ವಂದನೆ.
ನಮಗೆ ಉಸಿರ ನೀಡಿ ಜೀವವ ಉಳಿಸುತ್ತ ಧೈರ್ಯ ತುಂಬೋ ಸೈನಿಕನು ನೀನೇ. ಸಾವು ಬದುಕ ನಡುವಿನ ಯುದ್ಧದಿ ಸಾವನೆ
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಈ ಒಂದು ಶಾಲೆಯ ಸಂಸ್ಥಾಪಕರಾಗಿರುವಂತಹ ಡಾಕ್ಟರ್ ಶಿವಶಂಕರ್ ಅವರು ಈ ಒಂದು ಶಾಲೆಯ ಈ ಮೈಲುಗಲ್ಲಿನ ಬಗ್ಗೆ ವಿವರಣೆಗಳನ್ನು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಎಂಡವರ್ಸ್ ಶಾಲೆ ಏನಿದೆ, ಈ ಒಂದು ಕ್ಯಾಂಪಸ್ನಲ್ಲಿ ಕಾಲೇಜು ಕೂಡ ನಾವು ಒಂದು ಪ್ರಾರಂಭ ಮಾಡ್ತಿದ್ದೀವಿ. ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳು ಇವತ್ತು ಕಾಲೇಜು ಒಂದು ಶಂಕುಸ್ಥಾಪನೆಯನ್ನು ನೆರವೇರಿಸಲು ನಮ್ಮ ಮಹಾಸಂಸ್ಥಾನ ಕೋಡಿಮಠ ಮಹಾಸಂಸ್ಥಾನದ ಗುರುಗಳಾದಂಥ ಕೋಡಿಮಠ ಶ್ರೀಗಳು ಬಂದು ಅವರು ಒಂದು ಹಸ್ತದಿಂದ ಒಂದು ಪಾಯಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇವತ್ತು ಈ ಒಂದು ಕಾರ್ಯ ನೆರವೇರಬೇಕಾದ್ರೆ ಒಂದು 13 ವರ್ಷಗಳ ಒಂದು ಶ್ರಮ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಒಂದು ಎಂಡವರ್ಸ್ ಶಾಲೆ ಪ್ರಾರಂಭವಾಗಿದ್ದು 2012 ಮೇ 28ಗೆ ಒಂದು ಮಾಂಟೋಸರಿ ಶಾಲೆಯಾಗಿ ಪ್ರಾರಂಭವಾಗಿದ್ದು, ಆಗಿ ಇವತ್ತು ಸರಿಸುಮಾರು 13 ವರ್ಷಗಳ ಒಂದು ಜರ್ನಿಯಲ್ಲಿ ಒಂದು 10 ಬ್ಯಾಚ್ ಟೆಂತನ್ನು ಆನೇಕಲ್ ತಾಲೂಕಲ್ಲೇ ಕಂಟಿನ್ಯೂಟಿಯಾಗಿ 100% ರಿಸಲ್ಟ್ ಕೊಟ್ಟಿದ್ದೀವಿ. ಈ ಒಂದು ಎಂಡವರ್ಸ್ ಶಾಲೆ ಇರುವಂಥ ಸ್ಥಳ ನಮ್ಮ ಒಂದು ಪಂಡಿತನಗರ ಮೈನ್ ರೋಡು, ಮುಗಳೂರು, ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು. ಈ ಒಂದು ಶಾಲೆ ಸಾಕಷ್ಟು ಒಂದು ಅಚೀವ್ಮೆಂಟನ್ನು ಈ ಒಂದು ತಾಲೂಕಿಗೆ ಕೊಟ್ಟಿದೆ. ನಮ್ಮ ಈ ಒಂದು ರಿಸಲ್ಟ್ಗೆ ಶ್ರಮಿಸುತ್ತಿರುವಂಥ ನಮ್ಮ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಡಿಪಾರ್ಟ್ಮೆಂಟಿಂದ ನಮಗಾದಂಥ ಒಂದು ಸಪೋರ್ಟೇ ಒಂದು ಕಾರಣ ಅಂತ ಹೇಳ್ಬೋದು. ಕಂಟಿನ್ಯೂಟಾಗಿ 10 ವರ್ಷ 10th result ಕೊಟ್ಟಿದ್ದೀವಿ. 10 ಬ್ಯಾಚ್ ಹೋದ್ಮೇಲೆ ಇವತ್ತು ನಮ್ಮ ಒಂದು PUC start ಮಾಡಿದ್ದೀವಿ. ಆಲ್ರೆಡಿ PUC ನಮ್ಮಲ್ಲಿ ಸ್ಟಾರ್ಟ್ ಆಗಿದೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಕೂಡ ಇದೆ. ಒಂದು ನೆಕ್ಸ್ಟ್ ಇಯರ್ಗೆ ಒಂದು ಹೊಸ ಬಿಲ್ಡಿಂಗ್, ಕಾಲೇಜ್ ಬಿಲ್ಡಿಂಗ್ ಆಗಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಶಂಕುಸ್ಥಾಪನೆ ಮಾಡಿ ನೆರವೇರಿಸಿ ಒಂದು ಸಕ್ಸಸ್ಫುಲ್ಲನ್ನು ಮಾಡಿಕೊಟ್ಟಂಥ ಕೋಡಿ ಮಠದ ಸ್ವಾಮೀಜಿಗಳಿಗೆ ವಂದನೆಗಳ ಅರ್ಪಣೆಯನ್ನು ನಾನು ಅರ್ಪಿಸ್ತೀನಿ. ಮತ್ತು ಇವತ್ತು ಈ ಕಾಲೇಜು ಮಾಡುವ ಮಟ್ಟಕ್ಕೆ ತಗೊಂಡೋಗಿರೋದು ನಮ್ಮ ಒಂದು ಶಾಲೆಯ ಶಿಕ್ಷಕರು, ನಮ್ಮ ಪೋಷಕರು ಮತ್ತು ನಮ್ಮ ಸ್ಟೂಡೆಂಟ್ಸು ಎಲ್ಲರಿಗೂ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳಿ.
ಹೌದು, ಎಂಡೋವರ್ಸ್ ಇಂಟರ್ನ್ಯಾಷನಲ್ ಶಾಲೆ ಈಗಾಗಲೇ SSLCಯಲ್ಲಿ ಮೈಲುಗಲ್ಲುಗಳನ್ನು ಸಾಧಿಸ್ತಲೇ ಇದೆ. ಆನೇಕಲ್ ತಾಲೂಕಿನ ಯಾವುದೇ ಶಾಲೆ ಪ್ರತಿ ವರ್ಷ ನಡೆಯುವಂತಹ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದಲ್ಲಿ ಮಾಣಿಕ್ ಶಾ ಪೆರೇಡ್ ಮೈದಾನದಲ್ಲಿ ಅತ್ಯುತ್ತಮವಾದಂತಹ ಶಾರೀರಿಕ ಪ್ರದರ್ಶನ, ಬ್ಯಾಂಡ್ ಪ್ರದರ್ಶನಗಳನ್ನು ನೀಡುವ ಮೂಲಕ ರಾಜ್ಯ ಮಟ್ಟದ ಉತ್ತಮ ಶಾಲೆಗಳ ಪೈಕಿ ಇದೂ ಕೂಡ ಎಂಬಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಾಗೆಯೇ ಮುಖ್ಯಮಂತ್ರಿಗಳಿಂದ ಮತ್ತು ರಾಜ್ಯಪಾಲರಿಂದಲೂ ಕೂಡ ಉತ್ತಮ ಪ್ರದರ್ಶನಕ್ಕೆ ವಿದ್ಯಾರ್ಥಿಗಳು ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತೋರ್ವ ಆಡಳಿತ ಮಂಡಳಿಯ ಸದಸ್ಯರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
The Endeavours International School is the only school in the Anekal Taluk, in the rural area in Mugalur, in the rural belt. We have an aim to construct a healthy nation without donation.
So we did not collect even a single rupee donation from any parents. That is the greatness of Endeavours International School. And I promise that we don't even take the donations for the PU college also. Glad to announce that Endeavours International School has promoted 9 batches in SSLC and 10th standard in ICSE. And all the students have passed out with 75% of distinctions and 25% of first class. The strength of the Endeavours International School and PU College is its staff. Our staff is well qualified and working around the clock for the sake of the students and to make the parents happy in the future.
ಒಟ್ಟಿನಲ್ಲಿ ಎಂಡೋವರ್ಸ್ ಶಾಲೆಯ ಕಿರೀಟಕ್ಕೆ ಇದೀಗ ಮತ್ತೊಂದು ಗರಿ ಮೂಡಿಸಿದೆ. ಅದುವೇ ಕಾಲೇಜು ಶಿಕ್ಷಣಕ್ಕೆ ಅಡಿಗಲ್ಲು ಹಾಕುವ ಮೂಲಕ ಇನ್ನು ಮುಂದೆ ಎಂಡೋವರ್ಸ್ ಇಂಟರ್ನ್ಯಾಷನಲ್ ಶಾಲೆ ಅಷ್ಟೇ ಅಲ್ಲ, ಎಂಡೋವರ್ಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಎನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಒಂದು ನೂತನ ಪ್ರಯತ್ನಕ್ಕೆ, ಹೊಸ ಪ್ರಯತ್ನಕ್ಕೆ ಶುಭವಾಗಲಿ ಎಂದು ನಿಮ್ಮ ಬ್ಲೂಮ್ ಟಿವಿಯು ಹಾರೈಸುತ್ತದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.